ಇಲ್ಲಿ 1993ರಲ್ಲಿ ನನ್ನ ಪತ್ನಿ ಏನೋ ಒಂದು ದೇವರಲ್ಲಿ ಬೇಡಿಕೊಂಡಿದ್ರಂತೆ, ಒಂದು ವರ್ಷವಾದರೂ ಒಂದು ಇಲ್ಲಿ ನಾನು ದೇವರ ಪೂಜೆ ಮಾಡಿ ಅಲ್ಲಿ ದೇವರಲ್ಲಿ ಹೋಗಬೇಕು ಅಂತ ಮನಸ್ಸು ಮಾಡಿದ್ರಂತೆ. ಅದನ್ನು ನಾನು ನೆರವೇರಿಸಲಿಕ್ಕೆ ನನಗೆ ಹೇಳಿದರು. ಆದರೆ ನಾನು ಒಂದೇ ವರ್ಷಕ್ಕೋಸ್ಕರ ಹೋದವ. ಆದರೆ ನಂತರ ಆ ಪರಮಾತ್ಮ ನನ್ನನ್ನು ಬಿಡಲೇ ಇಲ್ಲ. ಇಂದಿಗೆ 32 ವರ್ಷ ಆಯಿತು. 32 ವರ್ಷದಿಂದ ನಾನು ಆ ದೇವರ ಸೇವೆ ಮಾಡ್ತಾ ಇದ್ದೇನೆ.
ಮುಂಬೈಯಲ್ಲಿ ಈ ರೀತಿ ವ್ರತವನ್ನು ಮಾಡೋದು, ಆ ಶಿಬಿರದಲ್ಲೆಲ್ಲ ಇರೋದು ಸುಲಭನಾ ಅಥವಾ ಇಲ್ಲಿ ಹೇಗೆ?
ಇದು ಕಷ್ಟ ಸಾಧ್ಯವೇ ಸರಿ. ನಮ್ಮದು ಊರಿನಲ್ಲಾದರೆ ಅದು ತುಂಬ ಕಷ್ಟ, ಹಾಗೆ ಹೇಳುವುದಾದರೆ ತುಂಬ ಕಷ್ಟ. ಇಲ್ಲಿ ಮಾತ್ರ ನಮಗೊಂದು ದೇವರು ಕೊಟ್ಟಿದ್ದಾರೆ ಒಂದು ದೇವಸ್ಥಾನ, ಅದರ ಪಾರಪತ್ಯ ನೋಡಲಿಕ್ಕೂ ನಮಗೆ ಒಂದು ಯೋಗ ಭಾಗ್ಯ ಕೊಟ್ಟಿದ್ದಾರೆ. ಅದರಿಂದಾಗಿ ಇಲ್ಲಿ ನಾವು ಪ್ರತಿ ವರ್ಷ ಇಲ್ಲಿ ಒಂದು 48 ದಿವಸದ ಪೂಜೆ ಇಲ್ಲದೆ ನಾವು ದೇವರಲ್ಲಿ ಹೋಗುವುದೇ ಇಲ್ಲ, ಹೋಗುವುದೇ ಇಲ್ಲ.
ಮಲೆಗೆ ಹೋಗುದೇ ಇಲ್ಲ.
ಹಾಗೆಂತ ನಾನು ನವೆಂಬರ್ 16ಗೆ ಸಂಕ್ರಾಂತಿ ದಿವಸ ಮಾಲೆ ಹಾಕಿ, ಆನಂತರ ಜನವರಿ 14ರ ತನಕವೂ ನಾನು ವೃತ್ತದಲ್ಲೇ ಇದ್ದು ನಂತರ ಅಲ್ಲಿ ದೇವರ ದರ್ಶನ ಮಾಡಿಕೊಂಡೇ ನಾವು ಬರುವುದು.
ಆರಂಭ ನೀವು ಮಾಡುವಾಗ ಎಷ್ಟು ಜನ ಇದ್ರು, ಇವಾಗ ಎಷ್ಟು ಜನ ಬರ್ತಾರೆ?
ಆರಂಭದಲ್ಲಿ ನಾನು ಒಬ್ಬನೇ ಶಿಬಿರ ಕಟ್ಟಿ ಒಬ್ಬನೇ ಹೋಗಿ ಬಂದದ್ದು ನಾನು.
ಹಾ
ಆ ನಂತರ ಒಬ್ಬರು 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 ಸೇರಿಕೊಂಡು ನನ್ನ 18ನೇ ಮಾಲೆಗೆ ಇಲ್ಲಿ 48 ಮಂದಿ ಸ್ವಾಮಿಗಳಿದ್ದರು.
ಹಾ
ಆನಂತರ 18 ಮಂದಿ ಕನ್ನಿ ಸ್ವಾಮಿಗಳಿದ್ದರು.
ಹಾ
ಅದೊಂದು ಅಪರೂಪದ ಒಂದು ದೇವರದೊಂದು ಮಹಿಮೆ ಅದು. ಹಾಗೆಂತ ನಾನು ಹೇಳಿಸ್ತೇನೆ. ಆ ದೇವರು ನಮಗೆ ಕೊಟ್ಟ ಈ ಭಾಗ್ಯ. ಹಾಗೆ ಇವತ್ತು 32 ವರ್ಷದಿಂದ ತುಂಬ ಸಂಭ್ರಮದಿಂದ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಏರ್ತಾ ಉಂಟು. ಮೊದಲು ನಾವು ಇಬ್ಬರೇ ಗಂಡ ಹೆಂಡತಿ ಸೇರಿಕೊಂಡು ಇಲ್ಲಿ ಪೂಜೆ ಮಾಡ್ತಾ ಇದ್ದದ್ದು. ಆ ನಂತರ ಆಜುಬಾಜಿನವರೆಲ್ಲ ಬಂದು ಇಲ್ಲಿ ನಮಗೆ ಸಹಕಾರ ಕೊಟ್ಟರು. ಹಾಗೆ ಈಗ ಒಂದು ಕಮಿಟಿ ಅಂತ ಮಾಡಿದ್ದೇವೆ. ಆ ಕಮಿಟಿಯಲ್ಲಿ ಒಂದೆರಡು ಅಂದರೆ ಒಂದು 2-10 ವರ್ಷ ಆಯಿತು. ಕಮಿಟಿಯಲ್ಲಿ ಮೊದಲು ಸುರೇಶ್ ಅಣ್ಣ ಅಂತ ಒಬ್ಬರು ಇದ್ದರು. ಅವರು ಕೂಡ ತುಂಬ ಇದನ್ನು ಈ ದೇವಸ್ಥಾನಕ್ಕೋಸ್ಕರ ಪ್ರಯತ್ನ ಪಟ್ಟವರು. ಆ ನಂತರ ಸಂತೋಷ್ ಶೆಟ್ಟಿ ಅಂತ ಬಂದರು. ಅವರು ಕೂಡ ತುಂಬ ಇದನ್ನು ಇಂಪ್ರೂವ್ ಮಾಡಿದ್ದಾರೆ. ಈಗ ದೇವರ ದಯದಿಂದ ನಮ್ಮ ಪದ್ಮನಾಭ ಶೆಟ್ಟಿ ಇವರು ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಈ ದೇವಸ್ಥಾನವನ್ನು ಉದ್ಧಾರ ಮಾಡಬೇಕು, ಇಲ್ಲಿ ಅಯ್ಯಪ್ಪನ ಪೂಜೆ ವಿಜೃಂಭಣೆಯಲ್ಲಿ ನಡೆಯಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ.
ಸ್ವಾಮಿಯ ಕಂಡಲ್ ಎಪ್ಪಕೆಟ್ಟ ಎಪ್ಪಕೆಟ್ಟ ಸ್ವಾಮಿ ದಿಂದಕ ತೋಂ ತೋಂ ಅಯ್ಯಪ್ಪ ದಿಂದಕ ತೋಂ ತೋಂ ಅಯ್ಯಪ್ಪ ದಿಂದಕ ತೋಂ ತೋಂ ದೇವನ್ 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 ಶರಣಂ ದೇವನ್ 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 ಶರಣಂ ದೇವಿ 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 ಶರಣಂ. ದೇವಿ.
ದೇವಿ ದೇವಿ ಶರಣಂ. ಸ್ವಾಮಿಯಪ್ಪ ಶರಣಮಪ್ಪ ದೇನಪ್ಪ ಗೋಪಾಲಪ್ಪ ಲಕ್ಷ್ಮೀಶಪ್ಪ ಕಟ್ಟಂ ಕಟ್ಟ ಕಟ್ಟಂ ಕಟ್ಟ ಕಟ್ಟೆ ಸ್ವಾಮಿಯಪ್ಪ ಶರಣಮಪ್ಪ. ವಿಲ್ಲಾಲಿ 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 ವೀರನೇ, ವೀರಮಣಿ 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 ಕಂಠನೇ, ಸ್ವಾಮಿ ಮಾರೆ, ಅಯ್ಯಪ್ಪ ಮಾರೆ, ಭಗವಾನ್ ಮಾರೆ, ಭಗವತಿ ಮಾರೆ, ನಮ್ಮುಡಿ ಯಾತ್ರೆ, ನಮ್ಮುಡಿ ಯಾತ್ರೆ, ಆರಂಗಾಣ ಆರಂಗಾಣ ಸ್ವಾಮಿ ಕಂಡಂ, ಸ್ವಾಮಿ ಕಂಡಂ, ಅಯ್ಯಪ್ಪ ಗಟ್ಟ, ಅಯ್ಯಪ್ಪ ಗಟ್ಟ, ಭಗವಾನೇ, ಭಗವತಿಯೇ, ಈಶ್ವರನೇ, ಈಶ್ವರಿಯೇ, ದೇವನೇ, ದೇವಿಯೇ, ಸ್ವಾಮಿಯಪ್ಪ, ಶರಣಮಪ್ಪ, ಶರಣಮಪ್ಪ, ದೇವಪ್ಪ, ರಕ್ಷಿಸಪ್ಪ, ಕಾಪಾಡಪ್ಪ, ನಮ್ಮುಡಿಯಾತ್ರೆ, ನಮ್ಮುಡಿಯಾತ್ರೆ, ಕಳ್ಳಂ ಮಳ್ಳಂ ಕಳ್ಳಂ ಮಳ್ಳಂ ಕಾಲಿಗೆ ಮೆಟ್ಟ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ದಿನಗ ತೋಂ ತೋಂ, ಅಯ್ಯಪ್ಪ ದಿನಗ ತೋಂ ತೋಂ.